ನಮಸ್ತೆ ಮಾತೆರೆಗ್ಲ ಮಾತೆರ್ಲ ಇನ್ಸೊಲ್ಲಾರ. ಇನಿ ನಮ್ಮ ಮಂತ್ರಾಲಯಡುಲ್ಲ. ಇತ್ತೆ ನಮ್ಮ ಪಿದರ್ದು ಮಾತಾಡ್ಕೊಂಡು. ಸೊ ಅಯ್ಯೋ ಅವ್ರಿಗೆ ಡ್ರೆಸ್ ಮಾಡಿದೆ. ಸೊ ಅಂಚ ಡ್ರೆಸ್ ಮಾಡಿದೆ. ಇತ್ತೆ ನಮ್ಮ ಮಂತ್ರಾಲಯ ಪೋಯರಂಡು ಮಸ್ತ್ ದಿನತ ಒಂಜಿ ಆಸೆ. ಅಂಚನೆ ನಾನು ವ್ರತಲ ಪತ್ತದಿತ್ತೆ. ಸೊ ಅಂಚ ಅದು ಐದು ದುಂಬರ ಬತ್ತದ ರಾಯರ್ನ ದರ್ಶನ ಮನ್ಪುಗ ಪಂದ್. ಅಂಚ ಫ್ಯಾಮಿಲಿ ಫುಲ್ ಬೈದಾಯ್ತೆ ಬಲೆ. ಆರ್ವಿಗಿತ್ತೆ ಮೂಲು ಒಂದು ಸ್ಟಿಕ್ಕರ್ ಪಾಡ್ಪವೊಂದುಲ್ಲ ನಮ್ಮ. ಎಷ್ಟು? ತುಕೆ ಬೇಬಿ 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 ಇಡೆ ತುಲೆ. ಅಮ್ಮ ಬೊಕ್ಕ ದಿವ್ಯಕ್ಕ ಆರುಗು ಚಾಪರ್ರಂಡು. ಸಂಚದ ಕುಳಿತ ಪೋಂದುಲೆ ಚಾಪರಿಯರೆ. ನಮ್ಮ ಹೋಟೆಲ್ ಇದೆ ಬೈದ ಶ್ರೀ ಶ್ರೀನಿವಾಸ್ ಇದು. ಸೊ ಪೊಯ್ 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 ಪೊಯ್. ಮಕ್ಕಳು ತುಲಿತ ಗಟ್ಟಿ ತಿನ್ನರೆ ಕುಲ್ದೇರು ಮಾತಾ. ಮಸಾಲೆ ದೋಸೆ ಆರುಣ ತುಲೆ, ಆರುಣ ಪೂತುಲೆ. ಅಲ್ಲಿಗೆ ಉದ್ದ ಪೂ ಬೋಡಿಗೆ ಐಕೋಸ್ಕರ ಉದ್ದ ಬೇತ ಪೂ ಇಜ್ಜಾಣ ಅಲ್ಲಿಗೆ ಐಕು ಹಬ್ಬ ಮಲ್ಲಿಗೆ ದಿದ್ದಿದಮ್ಮ. ನಮ್ಮ ಕುಡ್ಲಡಾಂಡ ಏತು ಮಲ್ಲ ದೋಸೆ ತೆಕೊಂಡು ಮುಂದೆ ಗೊತ್ತುಲ್ಲೆ ಈ ತೆಲ್ಲಿಯ ಉಂಟು. ಆರು ಟೇಸ್ಟ್ ಉತ್ಪನ್ನ ಮೆಲ್ಲ ಅಂಗಿಗೆ ಗುಮ್ಮನ್ ಪೊಚ್ಚಿ. ಅದಕ್ಕೆ ಟವೆಲ್ ಇತ್ತು ನಾ ಪಾಡ್ಲಮ್ಮ ಎದುರು. ತಿನ್ನೋದು ಮಾತೆರೆಗ್ಲ ಸೇಮ್ ಮಸಾಲೆ ದೋಸೆ. ಇದು ತಿಂದು ಮಾತಾಂಡು ನಾನಿದೆ ದೇವಸ್ಥಾನ ಪೋಡು. ಇದು ಗಂಟೆ 15 ಗಂಟೆ ಆಯ್ತು. ರಪ್ಪ ರಪ್ಪಕ ದೇವೇರ್ನ ದರ್ಶನ ಆದ್ ಬೊಕ ನನ್ನಳ ಬೊಕೊಂಜಿ ಪಂಚಮುಖಿ ಆಂಜನೇಯ ದೇವಸ್ಥಾನ, ಅಪ್ಪಣಾಚಾರ್ಯರ್ನ ಪ್ಲೇಸ್ ಮಾತೊಂಜಿ ನಾಲೈದು ದೇವಸ್ಥಾನ ನಡೆ ಮಾತ. ಋತುಲೆ ಎನ್ನ ಪ್ಲೇಸ್. ಎನ್ನ ದೇವೇರ್ನ ಒಂದು ಬರ್ತಂಡೆ ಮಠ ಬರ್ತಂಡೆ ಎಂಕು ಏತು ಖುಷಿ ಉಂಡು ತೂಲೆ. ನಾನು ಮಸ್ತ್ ದಿನರ್ದಿಂಚ ಎನ್ನೊಂದಿತ್ತೆ ಬರ್ಕ ಬಂದು ತುಲೆಂದು ಏನ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಖುಷಿ ಉಂಡು ತೂನಗನೆ. ಮಿಸ್ ಆಪರೀರು. ಹೋಗುವವರು ಮೊದಲಿಗೆ ಮಾಚಾಳಮ್ಮನ ದರ್ಶನ ಪಡಿಬೇಕು. ಫಸ್ಟ್ ಮಠಕ್ಕೆ ಪೋಪುನಕ್ಲು ಮಾಚಾಳಮ್ಮನ ದರ್ಶನ ಮನ್ಪೊಡು.
ಮಸ್ತ್ ಉಂಡು ಅಂಡ ರಶ್ ಇಜ್ಜಿ, ಇಂಚೆನೆ ಲೈನ್ ಪೋವೊಂದು ಪರುಂಡು. ಎಂಕಲ ಆರು ತೂಲೆ, ಫುಲ್ ಟ್ರೆಡಿಷನಲ್. ಇದು ತೂಲೆ, ಇದುವೇ ತುಂಗಾ ನದಿ. ಅಂಚನೆ ನಮಕ್ ಮಸ್ತ್ ಬಾ ಅಂಚ ನಮ್ಮ ದರ್ಶನ ಮಾತ ಮಸ್ತ್ ಪೊರ್ಲುಡಾಂಡು, ಮಸ್ತ್ ಶೋಕುಡಾಂಡು. ರಾಘವೇಂದ್ರ ಸ್ವಾಮಿ ಮಸ್ತ್ ಪೊರ್ಲುಡಾಂಡು ನಮಕ್ ಮಾತ. ಮೊಕುಲ್ ಮಾತ ಮುಲ್ಪ ಫೋಟೋಸ್ ತಂದುಲ್ಲೆರ್ ಫೋಟೋಸ್. ನಾಡೆ. ಹಾ. ಹಾ. ನಮ್ಮ ದರ್ಶನ ಪೊರ್ಲುಡ ನಮ್ಮ ಎಂಚ ದರ್ಶನ ಮಾತ?
ಸೂಪರ್ ಅನ್ ದೇವರ ದರ್ಶನ ಬಾರಿ ಪೊರ್ಲುಡು ತೂಯರ ತಿಕ್ಕನೆ ಎಂಕ್ಲೆಗ್ ದೇವೆರ್.
ಅಂದವೆ ಮಸ್ತ್ ಶೋಕುಡಾಂಡ್ ದರ್ಶನ. ಅಕ್ಕ ದಿವ್ಯಕ್ಕ, ಎಂಚ ದರ್ಶನ? ಶೋಕಾಂಡ್ ಮಸ್ತ್. ಹೌದಾಲ ಅತ್ತು ನಮಕ್ ಮಾತೆರೆಗ್ಲ ದೇವೆರ್ ಬರಿಯರ್ ಎತ್ತಾಯರ್. ಸೊ ಅಂಚ ಅದು ಖುಷಿ ಆಂಡ್. ತೀಯರ್ಲ ಶೋಕುಡ ತಿಕ್ಕಂಡು. ಇತ್ತ ಮನಸ್ತಲ್ಪ ಲೈನ್ ಉಂಟು. ಮೊಕ್ಕುಲೆ ಬನ್ನಾಗ ಲೇಟ್ ಆವೆ. ಮಸ್ತ್ ಫೋಟೋ ದೆತ್ತಿ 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 ಲೇಟ್ ಆಂಡ್. ಸೊ ವನಸ್ ಲೈನ್ ಉಂಟು ನಮ್ಮ. ಅಮ್ಮ, ಡಿಂಪಿ, ಭವಿಷ್ಯ ಮಾತವಲ್ಲ. ಇದು ಮಂತ್ರಾಲಯದ ವನಸ್ದ ಕೌಂಟರ್. ಸೊ ಏತ್ ರಶ್ ಉಂಡದು. ಅನ್ನದಾನದ ದೇಣಿಗೆ ಕೊರ್ಪುನಕು ಮೂಲು ಕೊರೊಲಿ. ಮುಲ್ಪ ಒಂದು ಅನ್ನದಾನದ ಕೌಂಟರ್ ತುಲೆ. ನಮ್ಮ ಪೋಯ್ ದಿವ್ಯಕ, ನಮ್ಮ ಈ ಲೈನ್ಗೆ ಪೋಯ್.
ಎನ್ನ ಆರು ಎಲ್ಯ ಬಾಲೆ ಉಪ್ಪುನಗ ಅಲೆಗ್ ಅನ್ನಪ್ರಾಶನ ಎಂಕುಲು ಮಂತ್ರಾಲಯಡ್ ಮನ್ಪುವ ಅಂದ್ ಎನ್ನುದಿತ್ತ. ಆಂಡ ಆ ಟೈಮುಡು ಕೊರೋನ ಇತ್ತಿನೆರ್ದಾತ್ರ ನಮಕ್ ಅಡೆ ಪೋಯೆರಾದಿಜ್ಜಂಡ್. ನಮ್ಮ ಕುಡ್ಲಡ್ ನೆಲ್ಲಿಕಾಯಿ ರೋಡುಡು ಒಂಜಿ ರಾಘವೇಂದ್ರ ಸ್ವಾಮಿನ ಮಠ ಉಂಡು. ಅಲ್ಪ ಬಾರಿ ಪೊರ್ಲುಡೆ ನಮ ಅನ್ನಪ್ರಾಶನ ಮಂತಿತ್ತ. ಬಟ್ ಅಲ್ಪ ಒಂಜಿ ವನಸ್ ಕೊರ್ಪುನವು ಒರಿದಿತ್ತುಂಡು. ಐಕೋಸ್ಕರ ಮಾತೆರ್ಲ ಅಲ್ಪ ಆರುಗು ವನಸ್ ಕೊರೊಂದುಲ್ಲ ಆಫ್ಟರ್ 5 ಇಯರ್ಸ್ ರ್ದ್ ಬೊಕ್ಕ.
ಹಾ, ಪೂಜೆ ರಾಘವೇಂದ್ರಾಯ ನಮ್ಮಿಲ್ಲಡುಂಡತೆ ಸೇಮ್ ಬುರ್ಚಿ ಬಾಬಾ, ನಮ್ಮಿಲ್ಲಡುಂಡತೆ ಉಂಡು ಬಾಬಾ. ಯಾವ ದೇವೇರ್ನ ಅಂದಂದು. ಅಮ್ಮ ಇಲ್ಲಿ ಪರ್ಸ್ ತಗೊಳ್ಳಿಕ್ಕೆ ಬಂದಿದ್ದಾರೆ. ದತ್ತಣ್ಣಾರ ಅವಿತ ಬರ್ಸಿ ಬಲೆ ಬಲೆ. ರಾಘವೇಂದ್ರ ಸ್ವಾಮಿಗೆ ಪೂಜೆ ಆವೊಂದುಂಡು. ಸೊ ಅವೇತ ವಿಡಿಯೋ. ಇತ್ತೆ ನಮ್ಮ ಬಾಕಿದ ಅಪ್ಪಣ್ಣಾಚಾರ್ಯರ್ನ ಮಠ ಬೊಕ ಭಿಕ್ಷಾಲಯ ಬೊಕ ಪಂಚಮುಖಿ ಆಂಜನೇಯ ದೇವಸ್ಥಾನ ಅಡೆ ಮಾತ ಪೋಯರುಂಡು. ಐಕ್ ಒರಿ ಒರಿಗ್ ಪರ್ ಹೆಡ್ ₹150 ಆಪುಂಡುಗೆ. ಅಂಡ ಅವು ಅಂಡ ಶೇರಿಂಗ್ ಪೋಯರೆ, ಬಟ್ ಶೇರಿಂಗ್ ಪೋಣ ಮಸ್ತ್ ಲೇಟ್ ಆಪುಂಡು. ಐಕೋಸ್ಕರ ನಮ್ಮ 1200 ಕೊಡ್ದು ಸಪ್ರೇಟ್ ರಿಕ್ಷಾ ಮಂತೊಂದು ಪೋಪ. 1200 ಅಲ್ಲ, 1200 ಕೊಡ್ದು ಅರ್ಧ ಕೆಜಿ.
ಕಾಯಿ ಕಾಯಿ ಅದು ಬೇಡ.
ಅದು ಚೆನ್ನಾಗಿಲ್ಲ ಅದು. ಅದು ಬೇಡ.
100 ರೂಪಾಯಿ ಕೆಜಿ, 100 ರೂಪಾಯಿ ಕೆಜಿ, 20 ರೂಪಾಯಿ.
ಒಂದು ಪಡ್ ಲಾಸ್ಟ್ ಟೈಮ್ 10-15 ಜನ ಇದ್ದದೆ ಪಿರವುಡು ಬೊಕ ಎದುರುಡು ಮಾತ ಫುಲ್ ಫುಲ್. ನಮ್ಮ ಐದು ದೇವಸ್ಥಾನಕ್ಕೆ ಪೋಯರು ಉಂಟು. ಅಂಚಾದ್ ರಿಕ್ಷಾಡ್ ಪೋದಿಲ್ಲ. ಮೂಜಿ ಜನ ಉಲ್ಲೆರ್. ಇಂದು ತೂಲೇನ್ ಮಾತಾ ಮುಲ್ಪ ಪಿರ ಉಡುಕುಲೊಂದೇರು. ಬೇಗ. ಇದು ಆಂಜನೇಯನ ದೇವಸ್ಥಾನ. ತೋಜು ಜೊತೆ ಆರು ಬೇಬಿ ತುಲೆ ಲಾಸ್ಟ್ ಟೈಮ್ ಕೊಲ್ಲುದಿತ್ತಲ್ಲ, ಸೊ ಅಂಚಾದು ನೆನಪುಂಡಲೆ. ಇಂಚಿನ ಯಾರು? ದಾದಾ ಬನ್ನಿ. ಅಣ್ಣ ಯಾನ್ ನೆರ್ಪೇನಾ? ಆ ಆ ಅಣ್ಣ, ನೀರ್ನಾಗ ಶೋಕ್ ತಲ್ತೊಂದಿತ್ತೇರು ಇದಾವಂದಿಗೆ. ಬರ್ಚಿ ನಿನ್ನ ಕೆವಿನ ಬರ್ಚಿ. ಎಂಕ ಶೂರ್ಪನಾಗಿ ಬನ್ಪದ, ಎಂಕ ಎಂಕ ಶೂರ್ಪನಾಗಿ ಬನ್ಪದ. ಅನ್ನಾರೆ ಕೊಂಚ ಬಂದು ಸರಿ ಮಾತಾಡಲ್ಲ. ಇದು ಫುಲ್ ತುಂಗಾ ನದಿ. ಮುಲ್ಪ ವನಸುಂಡು. ಪೋಯಿನ ವರ್ಷ ಮುಲ್ಪ ನೀರು ಇಜ್ಜನವೆ, ಫುಲ್ ಖಾಲಿ ಖಾಲಿ ಇತ್ತಂಡು. ಈ ವರ್ಷ ಎಂಚ ತುಂಗಾ ನದಿ ಹರಿಯೊಂದುಂಡು. ಅಂಚನೆ ಮಸ್ತ್ ಒಂದು ಇತ್ತಂಡು. ಇಂಚಿನ ಮೇಡ ಮಂಗೆ ಮಾತ ಮಸ್ತ್ ಇತ್ತಂಡು ಪೋಯಿನ ವರ್ಷ. ಈ ವರ್ಷ ಒಂಜಿ ಮಂಗೆ ಎಲ್ಲ ತೋಜೊಂದಿಜ್ಜಿ, ಓಡೆ ಪೋತುನ ದಾದನ ಗೊತ್ತಿಜ್ಜಿ. ಇತ್ತೆ ಬಸ್ಸ ಬರ್ಪುಂಡು ನಾನು ಫುಲ್ ಮುಗಲ ಆತಂಡು. ಅಮ್ಮಗ ಪೋಡಿಗೆ ಆರು ಅಂಚಿ ಬುರುವಲ್ಲ ದಾದನ. ತೂಲೆ ಏತ್ ನೀರುಂಡು. ಎಂಕಾಪುಂಡು ಮಸ್ತಾನಾಗ ಫುಲ್ ಮಿತ್ತು ಮಾತ ಬರ್ಪುಂಡು ಪಂದು. ಅಲ್ಪ ದೇವೆರ್ನ ಸ್ಟೋರಿಲ ಪನ್ಪೆರವೆ ನಮ್ಮಕ್ಕ.
ಪೋ ಮೂಲೆ ಮೂಲೆ.
ಏನ್ ಮಾಡ್ತಾ ಇದ್ದೀರಾ?
ಅಕರ್ ಪೊಚ್ಚಿ, ಅಕರ್ ಪೊಚ್ಚಿ. ವಿಡಿಯೋ ತಾ.
ಹಾವು. ಚುಚ್ಚಿದು ಪಂದ ತಂಗ್ಲೆಗ್.
ಎಲ್ಲ ಪಾರ್ಟ್ನರ್ಸ್.
ತುಂಬ ಡೇಂಜರ್, ಯಾಕಂತ ಹೇಳಿದರೆ ಹಾವು, ಮೊಸಳೆ ಎಲ್ಲ ಇರುತ್ತೆ. ಬಿಚ್ಚಾಲಮ್ಮನ ದೇವಸ್ಥಾನ, ಬಿಚ್ಚಾಲಮ್ಮ. ಮೊಕುಲು ಜನ ಮೂಲ ಬರೋಂದುಲ್ಲೆರ್ ದಿವ್ಯ ಕಲಾ ಅಮ್ಮಲ. ಲೇತ್ ಪೀಸ್ಫುಲ್ ಆದುಂಡದ.
ಮಸ್ತ್ ಪೀಸ್ಫುಲ್ ಆದುಂಡು ಈ ಪ್ಲೇಸ್. ಅರು ಬಲೆ, ಈ ಪ್ಲೇಸ್ ಅಂತೂ ಮಸ್ತ್ ಪೀಸ್ಫುಲ್ ಆದುಂಡು. ಬಿಚ್ಚಾಲಮ್ಮನ ದೇವಸ್ಥಾನ ಅಂದು ತುಂಗಾ ನದಿ ತೀರಡುಂಡು. ಇತ್ತೆ ಲಾಸ್ಟ್ ಟೈಮ್ ನೀರಿಜ್ಜಂಡು, ಈ ಸಲ ಮಸ್ತ್ ನೀರುಂಡು. ಇನ್ನ ಪ್ರಕಾರ ಡ್ಯಾಮ್ ಉಪ್ಪು ಅದ ಓಪನ್ ಮಂತಿಲ್ಲ ಕಂಚ ನೀರು ಬರೋಂದುಂಡು. ಕ್ರೊಕೊಡೈಲ್ ಉಂಡು. ಬೊಕ್ಕ ಉಚ್ಚುನ್ ತೂಯ ನಮ್ಮ ನಮ್ಮ ನೀರು ಜೊತೆ ಅಲ್ಪನೆ ಉಚ್ಚು ಬರೋಂದಿತ್ತುಂಡು. ಸೊ ಮಸ್ತ್ ಡೇಂಜರ್ಲ ಉಂಡು ಪ್ಲೇಸ್. ಅಂಡ ಮಸ್ತ್ ಈ ಗಾಳಿ ಮಾತ ಎಡ್ಡೆ ಬರ್ಪುಂಡು, ಪೀಸ್ಫುಲ್ ಆದುಂಡು ಮಸ್ತ್. ಕುಕುಂಬರ್ ಇಲ್ಲಡಿತ್ತು ನಮಕ್ ಬೊಡ್ಚಿ ಅಂಡ ಒಡೆಗಂಡ ಪೋಣ್ಣಾಗ ಮಸ್ತ್ ಶೆಕೆ ಆಪುಂಡು, ಅಪಗ ಮಸ್ತ್ ಎಡ್ಡೆ ಆಪುಂಡು. ಸೊ ಡಿಂಪಿ ಭವಿಷ್ಯ ಮಾತ ಅಪ್ಪನ ಆಚಾರ್ಯರ ಮನೆ. ಒಂದು ರಾಘವೇಂದ್ರ ಸ್ವಾಮಿ ಮನಸ್ಸಿಗೆ ವಿಶ್ರಾಂತಿ ದೊತ್ತನೆರೆ ಬರೊಂದಿತ್ತಿನಂಚಿನ ಪ್ಲೇಸ್ ಉಂದು. ಮುಲ್ಪ ಮಾತ ರಾಘವೇಂದ್ರ ಸ್ವಾಮಿನ ದೀಕ್ಷಿತ ತೊಂದಿನ ಮಾತ ಫೋಟೋಸ್ಲ ಉಂಡು. ಅಪ್ಪಣ್ಣಾಚಾರ್ಯರ್ನ ಇಲ್ಲು. ಅಪ್ಪಣ್ಣಾಚಾರ್ಯರ್ನ ಇಲ್ಲಗ ಪೋದ್ ಬತ್ತ ನನ್ನ ಹೂವು ದೇವಸ್ಥಾನ, ನನ್ನ ರಡ್ಡ್ ದೇವಸ್ಥಾನ ಬಾಕಿ ಉಂಟ ಅಂತ. ಸೊ ಅಂಚ ನನ್ನ ಐಕ್ ಪೋಪ. ನಮಗೊಂದುವೆ ಬೇಲೆ ಒಂದೊಂದು ದೇವಸ್ಥಾನ ವಿಸಿಟ್ ಆಪುನು, ಮಸ್ತ್ ಮಸ್ತ್ ತಿನ್ಪುನು. ತಿನ್ನುವೆ ಅವು ಗೊತ್ತಿಲ್ಲ ಇಲ್ಲಡ ಓ ಮಂದ ಚಪ್ಪುಜಿ ಅವೇನ್ ಮಾತ ಎಂಕುಲು ಮೂಲು ತಿನ್ನೋದಿಲ್ಲ. ಇಂಚಿನ ಆ ತೆಕ್ಕರೆ ತೆಕ್ಕರೆ ಮಾತ ಉಪ್ಪು ಉಡ್ಪಾರ್ದು. ಬೊಕ ಪೇರಂಗಾಯಿ ಪೇರಂಗಾಯಿ ಇಲ್ಲಡಿತ್ರ ಕಟ್ ಮಂತ್ ತಿಂದ್ರೆಗೆ ಆಪುಜಿ. ಮುಲ್ಪ ಮಾತ ಬಾರಿ ಇಷ್ಟ ಅಲ್ಲ ತಿನ್ಪುನು, ಕಟ್ ಮಂತ ಉಪ್ಪು ಮಾತ ಬಾರ್ದು. ಅಂಚ ಇತ್ತೆ ಕುಕ್ಕು ತಿನ್ನೋದು. ಪಂಚಮುಖಿ ಆಂಜನೇಯನ ದೇವಸ್ಥಾನ ಇದು ಮಂತ್ರಾಲಯದ ಫೇಮಸ್ ದೇವಸ್ಥಾನ. ನಮ್ಮ ಲಾಸ್ಟ್ ದೇವಸ್ಥಾನ ಪಂಚಮುಖಿ ಆಂಜನೇಯ ದೇವಸ್ಥಾನ ಬೊಕ್ಕ ಲಕ್ಷ್ಮೀ ಅಮ್ಮನ ದೇವಸ್ಥಾನ. ಇಡಾದು ನಮ್ಮ ಜರ್ನಿ ಇಡೆಗ್ ಮುಗಿಯುಂಡು. ಇವಾಗ ಸೀದಾ ನಮ್ಮ ಪಿರ ಅಗೇನ್ ಮಂತ್ರಾಲಯದಲ್ಪ ಬುಕ್ ಮಲ್ದದೆ ರೂಮ್ ಅಡೆ ಪೋಪುನಿ. I ಬೊಕ ಸ್ಟ್ರೇಟ್ ನಮ್ಮ ನಮ್ಮ ಇಲ್ಲಕ್ಕೆ ಪೋಪುನಿ. ಸೊ ದೇಕಡೆ ನಮ್ಮ ಅಲ್ಪ ವನಸ್ಥಲ್ಪ ಇತ್ತರತ್ ನಮ್ಮ ಎದುರು.
ಆರು ಬಾಬಾ ತೂಲೆ ದಾಲ ಎಕ್ಸ್ಪೆಕ್ಟೇಷನ್ ಇಜ್ಜಂದೆ ಒಂದು ಕಾಯಿನ್ the coin ಅಂಟುಂಡ ನಮ್ಮ ಎಣ್ಣಿನ ಆಪುನೊಂದು ಅರ್ಥಗೆ ಕಾಯಿನ್ ಉಂತುಂಡ. ಸೊ ಅಂಚ ಡಿಂಪಿ ಉಂತ ಒಂದುಲ್ಲ. ಮುಲ್ಪ ಕಾಯಿನ್ ಉಂತುಂಡ ನಮ್ಮ ಎಣ್ಣಿನ ಆಪುನೊಂದು ಅರ್ಥ. ಫೈನಲಿ ನಮ್ಮ ಮಂತ್ರಾಲಯ ದರ್ಶನ ಇಡೆಗೆ ಮುಗಿಂಡು. ಬಾರಿ ಪೊರ್ಲುಡ ಅಂಡ್ ಎನ್ನದಿಜ್ಜಂಡು ಬೇಗ ಬೇಗ ದರ್ಶನ ಅಂಡು, ಅನ್ನಪ್ರಸಾದ ತಿಕ್ಕಂಡು, ಮಂತ್ರಾಕ್ಷತೆ ತಿಕ್ಕಂಡು. ಸೊ ಮಸ್ತ್ ಖುಷಿ ಇನ್ನು ದೆತ್ತೊಂದು ಆಶೀರ್ವಾದ ದೆತ್ತೊಂದು ಎಂಕುಲು ಎಂಕಲ್ನ ಕುಡ್ಲಗ್ ಪೋಂದುಲ್ಲ ಎಂಕಲ್ನ ಇಲ್ಲಗ್. ಅಂಚೆನೆ ಯಾನು 7 ಗುರುವಾರದ ಪಂಡ ಆಲ್ಮೋಸ್ಟ್ 48 ಡೇಸ್ದ ವ್ರತ ಮಂತೊಂದಿತ್ತೆ. ಅವು ಒಂದುವೇ ವಾರಕ್ಕೆ ಮುಗಿಯೊಂದುಂಡು. ಆ ವ್ರತ ಮುಗಿನತ್ತ ಉಲ್ಲೈ ಎಂಕೊಂಜಿ ಮಂತ್ರಾಲಯ ಬರ್ಪುನ ಚಾನ್ಸ್ ತಿಕ್ನತೆ. ಅವೊಂಜಿ ದೇವೆರ್ನ ಆಶೀರ್ವಾದ ಅಂದೆ ಪನೊಲಿ. ಸೊ ಈತ ನಮ್ಮ ರಿಟರ್ನ್ ನಮ್ಮ ರೂಮ್ಗೆ ಪೋಂದುಲ್ಲ. ಬೊಕ್ಕ ಅಲ್ಪರ್ದು ನಮ್ಮ ಲಗೇಜ್ ಮಾತ ಪ್ಯಾಕ್ ಮಂತದ್ದು ಇಲ್ಲಕ್ಕೆ ಪೋಪುನು. ಸೊ ಓಕೆ ಪೊಯ್. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ. ರಶ್ ಉಂಟು ಮಾತ್ರ. ನಮ್ಮ ಪಿದರ್ದ ಕೈ ಮುಗಿಯ. ಇಲ್ಲಿ ನೋಡಿ, ನಾಲ್ಕು ಜನ. ಇದ್ರಲ್ಲಿ ಯಾರು ಡ್ರೈವಿಂಗ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗಲ್ಲ. ಓ, ನ್ಯಾಚುರಲ್ ಅತ್ತ ಅದ ಪತ್ತೊಂದು ಬಲ್ತೊಂದಿಲ್ಲ. ಬಸ್ ವೆಯ್ಟ್ ಮಂತೊಂದುಂಡು ನಮಗೋಸ್ಕರನೇ. ಸಂಚದು ರಪ ರಪ ಕಪತ್ತೊಂದು ಪತ್ತೊಂದು ಅಂಚ ಬಲ್ತೊಂದುಲ್ಲ. ಲೇಟ್ ನಿಮ್ಮ ತಾರೆ ಬರ್ಚೊಂದುಲ್ಲೇರು. ತಾರೆ ಬರ್ಚರ್ ಪುರ್ಸದಿಜ್ಜಿ. ಬಲ್ತೊಂದು ಬೈದಿನೆ ಮಾತಾ. ರಾಘವೇಂದ್ರ ಸ್ವಾಮಿನ ಊರು ಬಿಟ್ಟು ಎಂಕಲ್ನ ಊರು ಕುಡ್ಲಗ್ ಎಂಕುಲು ಮತ್ತೆ ಶೋಕುಡ ದರ್ಶನ ಮಾತ ಆಯಿ ಬೊಕ್ಕ ಎಂಕುಲು ಕುಡ್ಲಗ್ ರಿಟರ್ನ್ ಪೋನುಲ್ಲ. ಎಂಕಲ್ನ ಊರುಗು ಅರ್ನ ಭಕ್ತಿನ ದಿಯೊಂದು ಅಲ್ಪ ಪೋತಿನಂಚಿನ ನೆನಪುನು ಪತ್ತೊಂದು ಎಂಕ್ಲು ಎಂಕಲ್ನ ಊರುಗು ರಿಟರ್ನ್ ಆವೊಂದುಲ್ಲ. ಸೊ ಈ ಬಾರಿ ಪೊರ್ಲುದ ಜರ್ನಿ ಯಾನ್ ನಿಕ್ಲೆನೊಟ್ಟಿಗೆಲ್ಲ ಶೇರ್ ಮಲ್ತೆ. ಮಸ್ತ್ ಖುಷಿ ಆಂಡ್. Thank you so much ಪನೊಂದು ಈ ವ್ಲಾಗ್ ನಾನು ಇಡೆಗೆ ಮುಗಿತೊಂದುಲ್ಲೆ. Thank you for watching. Bye bye.